Okay, ready? Camera.
Ready, camera.
Rolling.
Action.
Flash ಸ್ವಲ್ಪ ಕೆಳಗಡೆ ಇರಲಿ.
ಹಂಗೆ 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 ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ.
ಕಟ್ ಮಾಡಿ, ಕಟ್ ಮಾಡಿ, ಕಟ್ ಮಾಡಿ.
ದೀಪ ಪಕ್ಕಕ್ಕೆ ಇಟ್ಕೊಳ್ಳಿ.
ಇವರ ಸ್ಟಿಲ್ ಸ್ಟಿಲ್ ಡೌನ್ ಮಾಡಿ ಇವ್ರ ಸ್ವಲ್ಪ.
ನಮಸ್ತೆ ಎಲ್ಲರೂ.
ಜೋರಾಗಿ ಮಾತಾಡಿ.
ಇವತ್ತು ನಮ್ಮ ಕಾದಲ್ ಚಿತ್ರದ ಮುಹೂರ್ತಕ್ಕೆ ನೀವೆಲ್ಲರೂ ಕೂಡ ಬಂದಿರೋದು ನಮಗೆ ತುಂಬ ಸಂತೋಷ ತಂದಿದೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ಚೇತನ್ ಸಾರು ಮತ್ತು ಸುರೇಶ್ ಸಾರು ಬಂದಿವತ್ತು ಸುರೇಶ್ ಸರ್ ಕ್ಲಾಪು ಮತ್ತು ಚೇತನ್ ಸಾರು ಕ್ಯಾಮ್ರಾ ಸ್ವಿಚ್ ಆನ್ ಮಾಡಿದ್ದು ನನಗೆ ತುಂಬ ಸಂತೋಷ ಆಗಿದೆ. ಅವರು ನಮ್ಮ ಬೆನ್ನೆಲುಬಾಗಿ ಇದ್ದಾರೆ ಈ ಚಿತ್ರ, ಕಾದಲ್ ಚಿತ್ರಕ್ಕೆ. ಇನ್ನೇನಿದ್ರು
ಸಿನಿಮಾ ಬಗ್ಗೆ ಮಾತಾಡಿ.
ಕಾದಲ್ ಸರ್, ಇದು ಕಾದಲ್ ಕತೆ ನನಗೆ 3-4 ವರ್ಷದಿಂದ ಈ ಕತೆ ಸ್ಕ್ರಿಪ್ಟು ನಾವು ಮಾಡ್ತಾ ಬಂದದ್ದು. ಟೋಟಲ್ ನನ್ನ 4 ಸ್ಕ್ರಿಪ್ಟ್ಗಳು ನನ್ನ ಹತ್ರ ಈಗ ಆಲ್ರೆಡಿ ರೆಡಿ ಇದ್ದಾವೆ. ಅದರಲ್ಲಿ ಕಾದಲ್ ನಾನು ಎತ್ಕೊಂಡಾದ್ರೆ ಇದು ತುಂಬ ವರ್ಷದಿಂದ ನನಗೆ ಕೊರೀತಾ ಇತ್ತು. ಇದು ಒಂದು ಒಳ್ಳೆ ಪರಿಶುದ್ಧವಾದ ಲವ್ ಸ್ಟೋರಿ ಇದು. ಎಲ್ಲರೂ ಈಗಿನ ಕಾಲದಲ್ಲಿ ಗನ್ನು ಅಥವಾ ಲಾಂಗು ಈ ಥರದಲ್ಲಿ ಬೇಸಲ್ಲಿ ಹೋಗ್ತಾ ಇರುವಂಥ ಟೈಮಲ್ಲಿ ಯಾಕೆ ಒಂದು ಗುಲಾಬಿ ಇಟ್ಕೊಂಡು ಒಂದು ಲವ್ ಸ್ಟೋರಿನ ನಾವು ಕೊಡಬಾರ್ದು ಅಂತ ಅಂದ್ಕೊಂಡು ಒಂದು ನಮ್ಮ ಚಿತ್ರತಂಡದೆಲ್ಲ ಸೇರ್ಕೊಂಡು, ಒಂದು ಟೀಮೆಲ್ಲ ಸೇರ್ಕೊಂಡು ನಾವು ಡಿಸ್ಕಸ್ ಮಾಡಿದಾಗ, ಹೌದು ಇದೊಂದು ಒಳ್ಳೆ ಸ್ಟೋರಿ ಆಗುತ್ತೆ, ಒಳ್ಳೆ ಲವ್ ಸ್ಟೋರಿ ಆಗುತ್ತೆ ಅಂತ ಅಂದ್ಕೊಂಡು ಈ ಕಾದಲ್ ಚಿತ್ರನ ಕೈಗೆತ್ಕೊಂಡಿದ್ದೀವಿ. ಇದು ಬರೀ ವಿಜಯದೀಪ ಪಿಕ್ಚರ್ಸಲ್ಲಿ ನಾವು ಒಬ್ಬನೇ, ಅಂದರೆ ದೀಪಿಕರ್ ಒಬ್ಬರೇ ಅದರಲ್ಲಿ ಪ್ರೊಡ್ಯೂಸರ್ಸ್ ಆಗಿಲ್ಲ, ಅವ್ರು ಮೇಯ್ನ್ ಆಗಿರ್ತಾರೆ. ಇದರಲ್ಲಿ ತುಂಬ ಜನ ಅವರ ಆರ್ಥಿಕ ಹಣದ ಸಹಾಯಗಳು ಇದೆ ಇದರಲ್ಲಿ. ಹಾಗಾಗಿ ಈ ಚಿತ್ರ ಅದ್ಭುತವಾಗಿ ಮ್ಯೂಸಿಕಲಿ ಹಾಗೂ ಕಥೆಯಲ್ಲಿ ಕೂಡ ಬರುತ್ತೆ ಅನ್ನೋದು
ಕಾದಲ್ ತಮಿಳ್ ವರ್ಡ್ ಅಲ್ವಾ? ಸೊ
ಮೇಡಮ್, ತಮಿಳ್ ವರ್ಡು ಅಂತ ಅನ್ನೋದು ನಿಮ್ಗೆ ಏನಾದ್ರು ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಅಲ್ಲ, ಆ ಟೈಟಲ್ ಯಾಕೆ ಅಂತ.
ಆ ಟೈಟಲ್ ಅಪ್ಪಟ ಕನ್ನಡ. ಅದು ಕಾದಲ್ ಅಂದರೆ ಪ್ರೀತಿ ಅನ್ನೋದು ನಿಮ್ಗೆ ಎಲ್ಲರಿಗೂ ಗೊತ್ತು, ಆದರೆ ಯಾರಿಗೂ ಕೂಡ ಗೊತ್ತಿಲ್ಲ ಅದು ಕಾದಲ್ ಅನ್ನೋದು ಕನ್ನಡ ವರ್ಡ್ ಅಂತ. ಸೊಲ್ಲು, ಕಾದಲ್ ಇವೆಲ್ಲ ಅಪ್ಪಟ ಕನ್ನಡ ವರ್ಡ್ ಇದಾಗತ್ತೆ.
ವಿಜಯ್ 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 ಎಲ್ಲೆಲ್ಲಿ ಶೂಟಿಂಗ್ ಮಾಡ್ತಾರೆ?
ಸರ್, ಶೂಟಿಂಗ್ ಬಂದು ಬ್ಯಾಂಗ್ಳೂರು ಆಲ್ಮೋಸ್ಟ್ 70% ಬ್ಯಾಂಗ್ಳೂರಲ್ಲೇ ಆಗುತ್ತೆ. ಇನ್ನು 30% ಹಾಸನ್ನು, ಮಂಡ್ಯ ಈ ಸರೌಂಡಿಂಗಲ್ಲಿ ಆಗುತ್ತೆ.
ಸಾಂಗ್ಸ್ ಎಷ್ಟಿದೆ?
ಸಾಂಗ್ಸ್ ಈಗ 6 ಸಾಂಗ್ಸ್ ಇದೆ. ಈಗ ಆಲ್ರೆಡಿ ಒಂದು ಸಾಂಗ್ಸ್ ಎಲ್ಲ ಫುಲ್ ಆಗಿದೆ. ಪಬ್ ಸಾಂಗು ತುಂಬ ಅದ್ಭುತವಾಗಿ ಬಂದಿದೆ ಆ ಸಾಂಗ್ಸು. ಜೊತೆಗೆ ಇನ್ನು ಈಗ ಆಲ್ರೆಡಿ 3 ಮೆಲೋಡಿ ಸಾಂಗ್ಸ್ ಆಲ್ರೆಡಿ ಕಂಪೋಸ್ ಆಗಿದೆ. ಪುನೀತ್ ಆರಿ ಅವರೇ ಸಾಂಗ್ಸ್, ಮೆಲೋಡಿ ಸಾಂಗ್ಸ್ ಬರೀತಾ ಇದ್ದಾರೆ. ಕಿಶೋರ್ ಸರ್ ಅವರು ಒಳ್ಳೆ ಟ್ಯೂನ್ ಕೊಟ್ಟಿದ್ದಾರೆ ನನಗೆ. ಈ ವರ್ಷದಲ್ಲಿ ನನಗೆ ತುಂಬ ಅನಿಸ್ತಿದೆ ಕಾದಲ್ ಮ್ಯೂಸಿಕ್ ತುಂಬ ಅದ್ಭುತವಾಗಿ ಹಿಟ್ಟಾಗುತ್ತೆ ಅನ್ನೋದು ನನ್ನ ಆಸೆ.
ಬೇರೆ ಯಾರಿದ್ದಾರೆ ಆರ್ಟಿಸ್ಟ್?
ಸುಗ್ರೀವ್ ಅವರು ಇದರಲ್ಲಿ ನಾಯಕ ನಟನಾಗಿ ಅಭಿನಯಿಸ್ತಾ ಇದ್ದಾರೆ. ಜೊತೆಗೆ ಗೀತಾ ಮೇಡಮ್ ಅವರು ಇದರಲ್ಲಿ ನಾಯಕ ನಟಿಗೆ ಅಭಿನಯಿಸ್ತಾ ಇದ್ದಾರೆ. ಇನ್ನೊಂದು ಸೆಕೆಂಡ್ ಹೀರೋಗಿ ಇನ್ನೊಬ್ಬರು ಬರ್ತಾರೆ, ಬಟ್ ಅದು ಇನ್ನೂ ಕೂಡ ನಾವು ಹುಡುಕಾಟದಲ್ಲಿದ್ದೀವಿ. ಇನ್ನೂ ತುಂಬ ಪೋಷಕ ಕಲಾವಿದರದ್ದು ಹುಡುಕಾಟದಲ್ಲಿದ್ದೀವಿ. ನೆಕ್ಸ್ಟ್ ಮುಂದೆ ನಾವು ಅದನ್ನು ಅಪ್ಡೇಟ್ ಕೊಡ್ತೀವಿ.
Triangle love story.
Cinema ನೋಡಿ.
ಅಲ್ಲ, ಇದರಲ್ಲಿ
ಅಲ್ಲ, ಸೆಕೆಂಡ್ ಹೀರೋ ಅಂತ ಹೇಳಿದ್ರಲ್ಲ ನೀವು.
ಅದು ಯಾಕೆ ಇರ್ತಾರೆ ಅಂತ ಗೊತ್ತಾಗುತ್ತೆ, ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ.
ಇದರಲ್ಲಿ ವಿಲನ್ ಗಿಲನ್ ಯಾರು ಇಲ್ವಾ?
ವಿಲನ್ ಅನ್ನೋದು ಯಾವುದೂ ಇಲ್ಲ. ಕತೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾರು ವಿಲನ್ ಆಗ್ತಾರೆ, ಯಾರು ಏನು ಅನ್ನೋದು ಕತೆಲೇ ಸಸ್ಪೆನ್ಸ್ ಇದೆ.
ಒಟ್ಟಿನಲ್ಲಿ ಇಬ್ಬರಲ್ಲಿ ಇಬ್ಬರು ಹೀರೋಯಿನ್. ಅಲ್ಲ, ಈಗ ಹೇಳ್ತಾ ಇದ್ರೆ ಮೊದಲೇ ಅನ್ಕೊಂಡಿದ್ರೆ ಇಬ್ಬರು ಇದ್ದಾರೆ.
ಇಲ್ಲ ಇಲ್ಲ, ಮೊದಲಿನ ಕತೆಯಲ್ಲೇ ಇದೆ ಅದು. ಹಾಗಾಗಿ ನೀವು ಆ ಕತೆ ಸಿನಿಮಾ ಬಂದ್ಮೇಲೆ ನೋಡಿದ್ರೆ ಗೊತ್ತಾಗುತ್ತೆ ಏನು, ಯಾರು ವಿಲನ್ನು, ವಿಲನ್ ಇಲ್ವಾ, ವಿಲನ್ ಇದಾರಾ ಇಲ್ವಾ ಅನ್ನೋದು ನಿಮ್ ಕತೆ ನೋಡಿದ್ಮೇಲೆ ಗೊತ್ತಾಗುತ್ತೆ, ಫಿಲಮ್ ನೋಡಿದ್ಮೇಲೆ ಗೊತ್ತಾಗುತ್ತೆ ನಿಮಗೆ.
ಮತ್ತೆ ತಿರ್ಗಾ ವಿಲನ್ ಥರ ಕಾಣ್ತಾರೆ.
ಇಬ್ರು ಹೀರೋಯಿನ್ ಅಂತ ಹೇಳೇ ಇಲ್ಲ.
ಇಬ್ರು ಹೀರೋಯಿನ್ ಅಂತಲ್ಲ, ಇಬ್ರು ಹೀರೋ ಅಂತ ಹೇಳಿದ್ರು.
ಇಬ್ರು ಹೇಳೇ ಇಲ್ಲ.
ಹೀರೋಯಿನ್ ಹೇಳಿಲ್ಲ ನಾವು.
ಅಲ್ಲಲ್ಲ, ಏನಿಲ್ಲ ಕೊಡಿ, ಬೇರೆ ಮಾತಾಡಿ. ಹಾಂ,
ಸರ್.
ಸರ್
ಮೈಕ್ ಸ್ವಲ್ಪ ತಳ್ಳಿ ಸರ್.
ಜರುಗಿಸ್ಬೇಕು ಸರ್ ಮೈಕ್.
ಮೈಕ್ ಅವ್ರ ಕಡೆ.
ಮೈಕ್ ಜರುಗಿಸ್ತೀರಾ?
ನೋಡು ಮೂಲೆ ಬಿಟ್ಟು.
ಸರ್, ಎಲ್ಲರಿಗೂ ನಮಸ್ಕಾರ. ಮೇಡಮ್ ಅವ್ರು ಹೇಳಿದಂಗೆ ಕಾದಲ್ ಅಂತ ನಾನು ಅಷ್ಟೇ ಮಾಡಿಕೊಂಡೆ. ಸರ್, ಇದು ತಮಿಳಲ್ಲಲ್ಲ ಅಂದೆ. ಇಲ್ಲ ಸರ್, ಇದು ಕನ್ನಡ ಅಂದ್ಮೇಲೆ ಗೊತ್ತಾಯಿತು.
ಬಂತವ್ರೆ.
ಆಮೇಲೆ ಎಲ್ಲ ಹೊಸಬರಿದ್ದಾರೆ, ಹೊಸಬ್ರಿಗೆ ಸಪೋರ್ಟ್ ಮಾಡಿ. ತುಂಬ ಜನ ಫಿಲಮ್ ಇಂಡಸ್ಟ್ರಿಲಿ ಬರಬೇಕು ಅಂದ್ಬಿಟ್ಟು ತುಂಬ ಕಾಯ್ತಾ ಇರ್ತಾರೆ. ಚಾನ್ಸ್ ಕೊಟ್ಟಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಸರ್.
ಹಾಂ, ಮಗು ಆ ಕಡೆ ಕರ್ಕೊಂಡು ಹೋಗಿ.
ಮಕ್ಳ ಕಡೆ ಕರ್ಕೊ ಹೋಗ್ಬಿಡ್ರಿ.
ಏನು ಫಸ್ಟೇ ಮೈಕ್ ಇಲ್ಲ.
kaadal film ಬಂದ್ಬಿಟ್ಟು ನಮ್ಮ ಡೈರೆಕ್ಟ್ ಸರು ಆಮೇಲೆ ಪ್ರೊಡ್ಯೂಸರ್ ಎಲ್ಲ ಒಳ್ಳೆ ಲವ್ ಸ್ಟೋರಿ ಮಾಡ್ತಾ ಇದ್ದಾರೆ ಅಂತ ಎಲ್ಲ. ಆಮೇಲೆ ಒಂದು ಹಾಡು ಕೇಳಿದೆ ನಾನು, ತುಂಬ ಚೆನ್ನಾಗಿತ್ತು ಹಾಡೋದು, ತುಂಬ ಇಷ್ಟ ಆಯಿತು ಹಾಡು. ಓಕೆ, ದೇವ್ರು ಒಳ್ಳೇದು ಮಾಡಲಿ, ಬೆಸ್ಟ್ ಆಫ್ ಲಕ್.
ಏನಂತಾರೆ
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ.
ಎಲ್ಲ ತಲೆ ತಲೆ ಎಲ್ಲ ಮೈಕ್ ಹತ್ರ ಬರಲಿ, ನೀವು ಹಂಗೆ ಮಾತಾಡ್ಬಿಡಿ.
ನಾನು ಯಾವ ಪ್ರೆಸ್ ಮೀಟ್ಗೂ ಬರಲ್ಲ, ಯಾಕಂದರೆ ಮೋಕ್ಷ ಚೆನ್ನಾಗಿ ಗೊತ್ತು. ನಾನು ಯಾಕೆ ಇದು ಬಂದಿದ್ದೀನಿ ಅಂದರೆ ವಿಜಯ್ಗೋಸ್ಕರ ಬಂದಿದ್ದೀನಿ. ಯಾಕಂದರೆ ಯಾರಾದರೂ ಏನಾದ್ರು ಒಂದು ಮಾಡ್ತಾರೆ ಅಂದಾಗ ನಮ್ಮ ಕೈಲ ಏನಾಗುತ್ತೋ ಸಹಾಯ ಮಾಡೋಣ ಅಂತ. ಇದು ಹೊಸ ಪ್ರಯೋಗ ಅವ್ರು ಮಾಡ್ತಾ ಇದ್ದಾರೆ. ನನ್ನ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನನ್ನ ಒಂದು ಮನವಿ, ದಯವಿಟ್ಟು ಇದರಲ್ಲಿ ಏನೇ ಹೆಚ್ಚು ಕಮ್ಮಿ ಆಗಿದ್ರು ಬೇಕಾದ್ರೆ ನೀವು ಅವ್ರಿಗೆ ಹೇಳಿ ಹಿಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ. ಯಾಕಂದರೆ ಯಾರೂ ಸ್ಟಾರ್ಟಿಂಗಲ್ಲೇ ಪರ್ಫೆಕ್ಟಾಗಿರಲ್ಲ, ನೀವು ಬೇಕಾದ್ರೆ ತಿದ್ಬೋದು. ಯಾಕಂದರೆ ಮಾಧ್ಯಮ ಇದ್ರೇ ಇವತ್ತಿನ ದಿವಸ ಎಲ್ಲ ನಿಲ್ಲೋದಕ್ಕೆ ಚಾನ್ಸ್ ಅನ್ನೋದು ನಮ್ಮ ಯಜಮಾನರು ಅಂಬರೀಷ್ ಅವರು ಇಂದ ತಿಳ್ಕೊಂಡಿರೋದು. ಅವ್ರು ಎಷ್ಟೇ ಕೂಗಾಡಿ ಮಾಡಿದ್ರು ಮಾಧ್ಯಮದವ್ರು ಅಂದರೆ ಏಯ್ ಕರೆಯ ಒಳಗಡೆ ಅನ್ನೋರು. ಹಂಗೆ ನೀವೆಲ್ಲರೂ ಸೇರಿ ದಯವಿಟ್ಟು ಇದಕ್ಕೊಂದು ಪ್ರೋತ್ಸಾಹ ಕೊಡಿ, ಅವ್ರಿಗೆ ಉತ್ತೇಜನ ಕೊಡಿ. ಇದು ಚೆನ್ನಾಗಿ ಆಗೋದಕ್ಕೆ ನೀವೆಲ್ಲರೂ ಕಾರಣರಾಗಿ ಆಗಬೇಕು ಮತ್ತು ಚೆನ್ನಾಗಿ ಬರಬೇಕು. ನಮ್ಮ ಸುರೇಶ್ ಅವರು ಎಲ್ಲರ ಹತ್ರನೂ ವಿಷಯನ ತಿಳ್ಕೊಂಡು ಏನು ಮಾಡ್ಬೋದು ಹೆಂಗೆ ಮಾಡ್ಬೋದು ತಿಳ್ಕೊಂಡು ನಿಧಾನವಾಗಿ ಅದರಲ್ಲೇನೋ ಬದಲಾವಣೆ ಇದೆ ಮೊದಲೇ ಮಾಡಿಕೊಂಡು ಉತ್ತಮವಾದ ಚಿತ್ರ ಕೊಟ್ಟರೆ ಇನ್ನೂ ನೀವು ಇನ್ನೊಂದು 4, 5, 10 ಚಿತ್ರ ಮಾಡಿ ತುಂಬ ಜನಕ್ಕೆ ಊಟ ಕೊಡ್ಬೋದು ಅನ್ನೋ ನನ್ನ ಉದ್ದೇಶ. ಯಾಕಂದರೆ ಒಂದು ಚಿತ್ರ ನಿಂತ್ಕೊಂಡ್ರೆ ನೂರಾರು ಜನ ಸಂಸಾರ ಬೆಳೆಯುತ್ತೆ, ಊಟ ಮಾಡ್ತಾರೆ, ಅದು ಇಂಪಾರ್ಟೆಂಟು. ಯಾಕಂದರೆ ಇವತ್ತಿನ ದಿವಸ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಅದು ಯಾಕೆ ಅನ್ನೋ ವಿಚಾರಗಳು ನಮ್ಗೆ ಗೊತ್ತಿದೆ. ಆದರೆ ನಾನು ಎಲ್ಲ ಪ್ರೇಕ್ಷಕರಲ್ಲಿ ಕೈ ಮುಗಿಯೋದೊಂದೇ, ನೀವು ಮನೆಯಲ್ಲಿ ಎಷ್ಟೇ ಪೂಜೆ ಮಾಡಿದ್ರೂ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಲ್ವ, ಅದರಿಂದ ಚಿತ್ರನ ಥಿಯೇಟ್ರಲ್ಲಿ ಬಂದು ನೋಡಿದ್ರೇ ಮಜಾ ಸಿಗೋದು. ಅದರಿಂದ ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಚಿತ್ರ ನೋಡಿ, ಕನ್ನಡ ಚಿತ್ರರಂಗನ ಉಳಿಸಿ ಬೆಳೆಸಿ, ಇಂಥವ್ರನ್ನೆಲ್ಲ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ನನ್ನನ್ನು ಕರೆದಿದ್ದಕ್ಕೆ ವಿಜಯ್ ಅವ್ರಿಗೆ ಹಾಗೂ ನಮ್ಮ ವಿಜಯ್ ಪರಿಚಯ ಆಗಿದೆ ನಮ್ಮ ಸುರೇಶ್ ಗೌಡ್ರಿಂದ. ಎಲ್ರಿಗೂ ಧನ್ಯವಾದ.
ಓಕೆ, ಇದು ಈ ಕಡೆ ಸುರೇಶ್ ಸರ್ ಚೂರು ಹಾಂ ಮೈಕ್ ಸೆಂಟ್ರ್.
ಜೋರಾಗಿ ಮಾತಾಡಿ.
ಹಾಂ, ಜೋರಾಗಿ ಮಾತಾಡೋಣ.
ಸಾರಿ, ಇದು ನಂದು ಫಸ್ಟ್ನೇ ಪ್ರೆಸ್ ಮೀಟು, ಸೊ ಒಂದು ಸ್ವಲ್ಪ ಭಯ ಆಗ್ತಿದೆ. ನನ್ನ ಹೆಸರು ಸಂಜಯ್ ಅಂತ. ಸೊ ಕಾದಲ್ ಶುರುವಾಗಿದ್ದು ಹೇಗೆ ಅಂದರೆ, ಈ ಸಿನಿಮಾದ ನಾಯಕ ನಟರು ಸುಗ್ರೀವ್ ಅವರು ನನ್ನ ಈ ಕತೆಗೆ ರೆಫರ್ ಮಾಡಿದೆ. ಆ್ಯಕ್ಚುಲಿ ಅವ್ರ ಜೊತೆ ಮುಂಚೆ ಒಂದು ಫಿಲಮ್ ಶೂಟ್ ಮಾಡಿದ್ದೆ ನಾನು. ಸೊ ಹಾಗಿಂದ ಈ ಜರ್ನಿ ಸ್ಟಾರ್ಟ್ ಆಯಿತು. ತುಂಬ ಫ್ರೆಶ್ ಟೀಮ್ ಸೇರ್ಕೊಂಡು ಮಾಡ್ತಿರೋಂಥದ್ದು, ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಹೊಸಬ್ರೇ ಇದ್ದೀವಿ. ಸೊ ಇಷ್ಟೇ ಕೇಳ್ಕೊಳ್ಳೋದು, ಮಾಧ್ಯಮದವರು ಲೈಕ್ ನೀವು ಹೆಂಗೆ ಇದನ್ನು ಮಾಡ್ತೀರಾ, ನಮ್ಮದು ಹಾಗೆ ಸ್ಪ್ರೆಡ್ ಆಗುತ್ತೆ ಅನ್ನೋ ಥರ. ಸೊ
ಹಿಂದೆ ಯಾವ ಸಿನಿಮಾ ಮಾಡಿದ್ರೆ?
ರುಗ್ನ ಅಂತ ಒಂದು ಫಿಲಮ್ ಮಾಡಿದ್ದೆ. ಇನ್ನು ಎರಡು ಅನ್ಅಫಿಷಿಯಲ್ ಟೈಟ್ಲ್ ಇಟ್ಟಿಲ್ಲ. ಸೊ ಇದು ನನ್ನ ನಾಲ್ಕನೇ ಸಿನಿಮಾ ಆ್ಯಕ್ಚುಲಿ. ಸೊ ಎಲ್ಲ ಲಾಸ್ಟ್ ಇಯರಲ್ಲಿ ಮಾಡಿರೋದು, ಇನ್ನು ಎಲ್ಲ ರಿಲೀಸಿಗೆ ರೆಡಿ ಆಗ್ತಾ ಇದೆ.
ಏನು ಚಾಲೆಂಜ್ ನಿಮಗೆ?
ಚಾಲೆಂಜ್ ಏನಂದರೆ ಈ ಫಿಲಮ್ ಸ್ಕೇಲ್ ಸ್ವಲ್ಪ ದೊಡ್ಡದು ನಾನು ಇಲ್ಲಿವರೆಗೂ ಮಾಡಿರೋದ್ರಲ್ಲಿ. ಬಿಫೋರ್ ಎಲ್ಲ ಇಂಡಿ ಲೈಕ್ ಫೆಸ್ಟಿವಲ್ ಕಂಟೆಂಟ್ ಏನಂತ ಕರೀತಾರೆ, ಆ ಥರ ಸಿನಿಮಾಗಳು ಮಾಡಿರೋದು ನಾನು. ಸೊ ಸ್ಕೇಲ್ ವೈಸ್ ಸ್ವಲ್ಪ ದೊಡ್ಡ ಆಗ್ತಾ ಹೋಗ್ತದೆ, ಮತ್ತು ಕ್ರೂ ನನಗೆ ಸ್ವಲ್ಪ ದೊಡ್ಡ ಆಗುತ್ತೆ ಇಡೀ ಸಿನಿಮಾ ವೈಸ್.
ಸ್ಪೆಷಲ್ ಏನೋ ಕ್ಯಾಮ್ರಾ ಏನೋ ಯೂಸ್ ಮಾಡ್ತಾ ಇದ್ದೀರಾ?
ಅದೇ ಕ್ಯಾಮ್ರಾ ನಾವು ಹ್ಯಾರಿ ಸಿಸ್ಟಮ್ ಹೋಗಬೇಕು ಅಂತ ಇದ್ವಿ ಕಂಪ್ಲೀಟ್ ಆಗಿ. ಅಂದರೆ ಕ್ಯಾಮ್ರಾ ವೈಸು ಮತ್ತು ಟೆಕ್ನಿಕಲ್ ವೈಸ್ ಸ್ವಲ್ಪ ಹೈಯರ್ ಆಗೇ ಹೋಗುತ್ತೆ ಎಲ್ಲಾನು. ಹೆಂಗೆ ಅಂದರೆ ಲೈಕ್ ನಾನು ವರ್ಕ್ ಮಾಡಿರೋದಕ್ಕಿಂತ ಇಲ್ಲಿವರೆಗೂ ಸ್ವಲ್ಪ ಹೈಯರ್ ಲೆವೆಲ್ ಕ್ಯಾಮ್ರಾಸ್ ಮತ್ತು ಟೆಕ್ನಿಕಲ್ ಆಗಿ ಹೋಗಬೇಕು ಅಂತ ಪ್ಲ್ಯಾನ್. Thank you.
Sir
ಎಲ್ರಿಗೂ ನಮಸ್ಕಾರ. ಮುಹೂರ್ತ ಸಮಾರಂಭ ಬಂದಿರ್ತಕ್ಕಂಥ ಎಲ್ಲ
ಅಣ್ಣ, ವಾಯ್ಸ್ ಇಲ್ಲ ಅಣ್ಣ, ಜೋರಾಗಿ ಮಾತಾಡ್ಬೇಕಣ್ಣ. ಅಣ್ಣ, ನೀನು ಮಾಡಿಲ್ಲ ಅಂತ ನೀನು.
ಸರಿ ಅಣ್ಣ, ಈಗ ಈ ಸಿನಿಮಾದಲ್ಲಿ ನಾನು ಸಾಹಿತ್ಯ ಬರಿತಾ ಇದ್ದೀನಿ.
ಹಾಂ, ಜೋರಾಗಿ ಮಾತಾಡು
ಆಫ್ಟರ್ ಗುರು ಶಿಷ್ಯರು ನಂತರ ನನಗೆ ಮೆಲೋಡಿ ಸಾಂಗ್ಸ್ಗಳೇ ತುಂಬ ಬರೋಕ್ಕೆ ಶುರುವಾಗಿರೋದ್ರಿಂದ ಈ ಸಿನಿಮಾದಲ್ಲಿ ಎರಡು ಮೆಲೋಡಿ ಸಾಂಗ್ಸ್ ಬರಿತಾ ಇದ್ದೀನಿ. ಫಸ್ಟ್ಗೆ ನಿರ್ದೇಶಕರು ಮತ್ತು ಇಡೀ ತಂಡ ಹೊಸದು ಅಂತ ಹೇಳೋದ್ರ ಜೊತೆಗೆ ನಿರ್ದೇಶಕರು ಪ್ರಿಪೇರ್ ಆಗದೆ ಏನು ಬಂದಿಲ್ಲ. ಅವ್ರು ಇದಕ್ಕೆ ಮುಂಚೆ ಇನ್ಸ್ಟಿಟ್ಯೂಷನಲ್ಲಿ ಟ್ರೈನಿಂಗ್ ತಗೊಂಡು ಅದಲ್ಲದೆ ಬೇರೆ ಸಿನಿಮಾಗಳಲ್ಲೂ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿ ತುಂಬ ಪ್ರಿಪೇರ್ಡ್ ಆಗಿ ಬಂದಿದ್ದಾರೆ. ಆರ್ಟಿಸ್ಟ್ಗಳು ಅಷ್ಟೇ, ಎಲ್ರಿಗೂ ಒಂದು ಟ್ರೈನಿಂಗು ಈ ಥರದ್ದೆಲ್ಲ ಮಾಡಿಕೊಂಡೇ ಬಂದಿದ್ದಾರೆ. ನನಗೆ ಇತನ್ ಹಾಸನ್ ಸರು ಮ್ಯೂಸಿಕಲ್ಲಿ ಇದೊಂದು ಮೂರನೇದು ನಾಲ್ಕನೇದು ಸಿನಿಮಾ ನಾವು ತುಂಬ ವರ್ಕ್ ಮಾಡ್ಕೊಬಂದಿದ್ವಿ ಮುಂಚೆಯಿಂದನೂ. ಇದು ಸ್ಪೆಷಲ್ ಏನಕ್ಕೆ ಅಂತಂದರೆ ಸಿನಿಮಾನೇ ಲವ್ ಸ್ಟೋರಿ. ಇದು ಮೆಲೋಡಿ ಸಾಂಗ್ಸ್ಗಳು ಅಥವಾ ಮ್ಯೂಸಿಕ್ಗೆ ತುಂಬ ಪ್ರಿಫರ್ ಇರುವಂಥ ಒಂದು ಅವಕಾಶ ಇರುವಂಥ ಸಿನಿಮಾ. ಹಾಗಾಗಿ ಒಳ್ಳೊಳ್ಳೆ ಸಾಂಗ್ಸ್ಗಳು ಬರುತ್ತೆ, ತುಂಬ ಚೆನ್ನಾಗುತ್ತೆ. ಹೊಸಬ್ರು ಸಿನಿಮಾಗಳಿಗೆಲ್ಲವೂ ಗೆಲ್ತಾ ಇದೆ ಚೆನ್ನಾಗೆ. ಸಿನಿಮಾ ಥಿಯೇಟ್ರಿಗೆ ಬರೋವರೆಗೆ ಮಾತ್ರ
ಸರ್. ಸುರೇಶ್ ಸರ್,
ಹಣ.
ಹಾಂ, ಮಾತಾಡೋಣ ಮಾತಾಡೋಣ. ಸುರೇಶ್ ಸರ್ ಮಾತಾಡೋಣ.
ಸಿನಿಮಾ ಥಿಯೇಟ್ರಿಗೆ ಬರೋವ್ರಿಗೆ ಮಾತ್ರ ಇದು ಹೊಸಬ್ರು ಸಿನಿಮಾ ಹಳಬ್ರು ಸಿನಿಮಾ ಅಂತಿರುತ್ತೆ. ಬಂದ ಮೇಲೆ ಸಿನಿಮಾ ಕಂಟೆಂಟ್ ಆಗಲಿ ಸಿನಿಮಾದಲ್ಲೊಳಗೆ ಏನಿದೆ ಅನ್ನೋದೇ ಮಾತಾಡೋದು. ಹಾಗಾಗಿ ಈ ಸಿನಿಮಾ ಆ ಥರದ್ದೊಂದು ನಂಬಿಕೆನ ಕನ್ನಡಿಗರು ರೂಪಿಸ್ಕೊಳ್ಳುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಎಲ್ರಿಗೂ ಒಳ್ಳೇದಾಗಲಿ, all the best. Thank you.
ಈ ಕಡೆ ನೆಕ್ಸ್ಟ್ ಇಲ್ಲಿ ಹೀರೋ ಯಾರು?
ಇಷ್ಟು ಸೆಟಪ್ ಆಗಲಿ.
ಈ ಕಡೆ ಹೀರೋ ಇದು ಬಾಮ್ಮ ನೀನು ಇವರು. ಹಾಂ, ಹಂಗೆ ಇದೆಯಲ್ಲ ನೀನು. ಯಾರು ಗೊತ್ತಣ್ಣ ನೀನು? ನೆಕ್ಸ್ಟ್
ಪ್ರೊಡ್ಯೂಸರ್ ಇರ್ತಾರೆ, ಸಿನಿಮಾ.
ನೆಕ್ಸ್ಟ್ ಮೋಕ್ಷಣ ಪ್ರೊಡ್ಯೂಸರ್.
ಇಲ್ಲಿ ಬಂದಿರೋ ಎಲ್ಲರಿಗೂ thank you. ಮೊದಲನೇದಾಗಿ ಇದು ಕಾದಲ್ ಸಿನಿಮಾ ಶುರುವಾಗಿದ್ದು ವಿಜಯ್ ಸರ್ ಅವ್ರನ್ನ ನಾನಿಲ್ಲಿ ಭೇಟಿ ಮಾಡಿಸಿದ್ದು ಪುನೀತ್ ಸರ್. ತುಂಬ thanks sir. ಯಾಕೆಂದರೆ ಇದು ಒಂದು ಬ್ಯೂಟಿಫುಲ್ ಫಿಲಮ್. ನಾನು ಫಸ್ಟ್ ಕೇಳಿದೆ ಸರ್ ಯಾವ್ಯಾವ ಥರ ಸಾಂಗ್ಸ್ ಇದೆ ಅಂತ.
ಚೇರ್ಗಳು ಕರೆಕ್ಟಾಗಿ ಹಾಕಿಲ್ಲ, ಚೇರ್ಗಳು ಕರೆಕ್ಟ್ ಇಲ್ಲ, ಫ್ರೇಮ್ ಕುತ್ಕೊಂಡು.
ಇದರಲ್ಲಿ ಟೋಟಲ್ 6 ಸಾಂಗ್ಸ್ ಇದೆ. ಸೊ ಎಲ್ಲ ಆಲ್ಮೋಸ್ಟ್ ಮೆಲಡಿ ಅಂತ ಅಂದರು. ಸೊ ನಾನು ಅದೇ ಕೇಳಿದೆ, ಸರ್ ಇವತ್ತು ಟ್ರೆಂಡು ಆಲ್ಮೋಸ್ಟು ಎಲ್ಲ ಗನ್ನು ಮತ್ತು ಫೈಟ್ಸು ಇದರಲ್ಲೇ ಇದೆ, ಹೆಂಗೆ ಸರ್ ಮೆಲಡಿ ಮತ್ತು ಈ ಥರ ಲವ್ ಸ್ಟೋರಿ ಅಂತ.
ಅಣ್ಣ, ಅಲ್ಲಿ ಮಾತಾಡ್ತಿರೋದೇ ಕೇಳಿಸ್ತಿಲ್ಲ, ಇದ್ರಲ್ಲಿ ನಿನ್ನ ವಾಯ್ಸ್ ಬೇರೆ. ಏನಾಗಿಲ್ಲ ಅಣ್ಣ, ಅಲ್ಲಿ ಏನಕ್ಕೋ ಬಂದ ಹಿಂದ್ಗಡೆ, ನಾನು ಅವಾಗ
ಬಿಡಿ ನನ್ನಿಂದನೇ ಆಗಲಿ, ನಾನೇ ಚಾಲೆಂಜಾಗಿ ತಗೊಂತೀನಿ ಅಂತ. ಸೊ ನಮಗೆ ಒಂಥರ ಆಯಿತು, ಇವರು ಡೈರೆಕ್ಟ್ರ್ ಇಷ್ಟೊಂದು ಚಾಲೆಂಜಾಗಿ ಬಂದಿದ್ದಾರೆ, ಆಯಿತು ಸರ್ ಸ್ಟೋರಿ ಹೇಳಿ ಅಂದ್ವಿ.
ಅವ್ರು ಸ್ಟೇಜ್ ಮೇಲೆ ಮಾತಾಡೋದು.
ಸ್ಟೋರಿ ಎಲ್ಲ ಕೇಳಿದ್ಮೇಲೆ ಭಾಳ ಇಂಪ್ರೆಸ್ ಆಯಿತು. ಸೊ ನನ್ನ ಪ್ರಕಾರ ಒಂದು ಟ್ರೆಂಡು ಇನ್ನೊಂದು ವೇಗೆ ಇವ್ರು ಕರ್ಕೊಂಡು ಹೋಗ್ತಾರೆ ಅಂತ ನಂಬಿಕೆ ಇದೆ.
ಬರೀ ನಾವು ಸಿನಿಮಾ ನಾವೇನು ಮಾಡೋಣ
ಸ್ವಲ್ಪ ಅವ್ರ ಮಾತು ಕಮ್ಮಿ, ಬಟ್ ಕೆಲಸ ಚೆನ್ನಾಗಿ <laughs> ಜಾಸ್ತಿನೇ ಮಾಡ್ತಾರೆ. ಬಟ್ ನಾನು ಒಂದು ರಿಕ್ವೆಸ್ಟ್ ಮಾಡಿದೆ, ಒಂದು ಟ್ರಂಪ್ ಕಾರ್ಡ್ ಥರ ಒಂದು ಫಾಸ್ಟ್ ಸಾಂಗ್ ಇಡೋಣ ಸರ್. ಸೊ ಯಾವುದಕ್ಕೂ ಒಂದು ಸೇಫರ್ ಸೈಡಿಗೆ ಒಂದು ಟ್ರಂಪ್ ಕಾರ್ಡ್ ಬೇಕು ಅಂತ ಹೇಳಿ 6 ಸಾಂಗಲ್ಲಿ ಒಂದು ಸಾಂಗು ಪಬ್ ಸಾಂಗ್ ಮಾಡೋದು. ಸೊ ನಾನು ಒಂದು 16 ಪಬ್ಗಳಿಗೆ ಫಸ್ಟ್ ಹೋಗಿ ಡ್ಯಾನ್ಸ್ ಫ್ಲೋರಲ್ಲಿ ಏನೇನು ಯಾವ್ಯಾವ ಥರ ಹೆಂಗೆ ಯಾವ್ಯಾವ ಮ್ಯೂಸಿಕ್ಕಿಗೆ ಜಾಸ್ತಿ ಡ್ಯಾನ್ಸ್ ಮಾಡ್ತಾರೆ, ಸ್ಟೆಪ್ ಹಾಕ್ತಾರೆ ಅಂತೆಲ್ಲ ನೋಡಿ ಇನ್ವೆಸ್ಟಿಗೇಟ್ ಮಾಡಿ ಕೊನೆಗೆ ಮಾಡಿದೆ. ಸೊ ನಾವು ಅಂದ್ಕೊಂಡಂಗೆ ಒಂದು ಮಾಡಿದ್ದೀವಿ sir. So
ಯಾವ ಕೈಲಿ ಆಡಿಸಿದ್ರಿ?
pub song ಈಗ ಸ್ಟಾರ್ಟ್ ಆಗಿರೋದು ನಾನು ಮತ್ತು ಇನ್ನೊಬ್ಬರು ಚೇತನ್ ತುಳಸಿ ಅಂತ. ಫಸ್ಟ್ ನಾವಿಬ್ಬರೇ ಹಾಡಿದ್ದೀವಿ ಅದನ್ನು.
ಅದೇ
ಅದಕ್ಕೆ ಹೊಸದಾಗಿ ಸ್ವಲ್ಪ ಬೇರೆ ಫ್ಲೇವರಲ್ಲೇ ಬೇಕಿತ್ತು.
ಯಾವ ಹಾಸ್ಪಿಟ್ಲ್?
ಸೊ ಅದನ್ನು ನಾವೇ ಟ್ರೈ ಮಾಡಿದ್ದೀವಿ.
ಓಕೆ ಓಕೆ.
ಸೊ ಚೆನ್ನಾಗಿ ಬಂದಿದೆ ಅದು ಫಸ್ಟ್ ಸಾಂಗು. ಇನ್ನೆಲ್ಲ ನಾನು ಪ್ಲ್ಯಾನ್ ಮಾಡಿರೋದು ಒಂದು ವಿಜಯ್ ಪ್ರಕಾಶ್ ಸರ್ದಿದೆ, ಒಂದು ಆ್ಯಂಥೋನಿ ದಾಸನ್ ಅವ್ರದ್ದಿದೆ, ಆ್ಯಂಡ್ ವ್ಯಾಸರಾಜ್ ಅವರಿದೆ, ಮತ್ತು ಅನುರಾಧ ಭಟ್ ಅವ್ರದ್ದಿದೆ. ಸೊ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಟೋಟಲ್ 6 ಸಾಂಗ್ಸ್ ಇದೆ ಸರ್. ಸೊ ಚೆನ್ನಾಗಿ ನಡೀತಾ ಇದೆ. ಆ್ಯಂಡ್ ಒಳ್ಳೆ ಟೀಮು. ಸೊ ನಮಗೆ ಹೀರೋ ಅವರಾಗಲಿ ಹೀರೋಯಿನ್, ಇವರು ಗಿಣಿ ಹೇಳಿದ ಕತೆ ಮಾಡಿದರು. ಸೊ ಅದರಲ್ಲಿ ನಾನು ಇವ್ರದ್ದು ಆ್ಯಕ್ಟಿಂಗ್ ಎಲ್ಲ ನೋಡಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ಇದರಲ್ಲೂ ಇವರೇ ಮಾಡ್ತಿದ್ದಾರೆ. So it's a very good teams.
ಅದಕ್ಕೆ ನಿಮ್ಮ ಟೈಮ್ನ ನಮಗೋಸ್ಕರ ಕೊಡ್ತಾ ಇರೋದಕ್ಕೆ thank you so much. Kaadal of course ma'am ಹೇಳ್ದಂಗೆ ತಮಿಳ್ ಅಂತಾನೆ ನನಗೂ ಅನಿಸ್ತು. ಸರ್ ನಾ ಕೇಳಿದೆ, ಸರ್ ತಮಿಳ್ ಮೂವಿ ಮಾಡ್ತಾ ಇದ್ದೀರಾ? ಇಲ್ಲ ಇಲ್ಲ, ಕಾದಲ್ ಅಂದರೆ ಅಪ್ಪಟ ಕನ್ನಡ ಅಂತ ಹೇಳಿದ್ರು. ಇನ್ನೂ ಜೋರು. ಕಾದಲ್ ಅಂದರೆ ಅಪ್ಪಟ ಕನ್ನಡ ಅಂತ ಹೇಳಿದ್ರು. ಸೊ ತುಂಬ ಖುಷಿ ಆಯಿತು. ಅದು ಅಲ್ಲದೆ ಕಾದಲ್ ಪ್ರೀತಿ, ಪ್ರೀತಿ ಇಲ್ಲದೆ ಈ ಜಗತ್ತೇ ಇಲ್ಲ, ಎಲ್ಲ ಕಡೆನೂ ಪ್ರೀತಿ ತುಂಬಾ ಇಂಪಾರ್ಟೆಂಟು. ಸೊ ಆ ಒಂದು ಟೈಟಲ್ ಇರುವಂಥ ಸಿನಿಮಾದಲ್ಲಿ ನಾನು ಮಾಡ್ತಿದ್ದೀನಿ ಅನ್ನೋದೇ ನಂಗೆ ತುಂಬ ಖುಷಿ ಆಗ್ತದೆ.
ಕ್ಯಾರೆಕ್ಟರ್ ಆಗಿ
ಸರ್ ನಂದು ಪಾತ್ರ ಇದರಲ್ಲಿ ಹೇಳ್ಬೋದಾ?
ಒಂದು ಲೈನ್ ಹೇಳ್ಬೋದು, ಒಂದು ಲೈನ್.
ಓಕೆ.
ಒಂದ್ಲೈನ್ ಹೇಳ್ಬೋದು.
ಓಕೆ ಓಕೆ, ತುಂಬಾ ಮೆಚೂರ್ಡ್ ಆಗಿರುವಂಥ ಒಂದು ಕ್ಯಾರೆಕ್ಟರ್ ಸರ್. ಹಿಂದಿನ ಸಿನಿಮಾಗೆ ಇದು ತುಂಬಾ ಡಿಫ್ರೆನ್ಸ್ ಇದೆ. ಒಂದು PhD ಹುಡುಗಿ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದೀನಿ.
ಕತೆ ಕೇಳಿದ್ದೀರಾ?
ಸರ್ ಕೇಳಿದ್ದೀನಿ ಸರ್, ಕೇಳಿನೇ ಒಪ್ಕೊಂಡಿದ್ದು ನಾನು.
ಇಬ್ಬರಲ್ಲಿ ಯಾರು ಅವ್ರಿಗೆ ಹೀರೋಗೆ ಜಾಸ್ತಿ?
ಸರ್ ಸಿನಿಮಾ ನೋಡ್ಬೇಕು ಸರ್, ಹೇಳ್ತೀನಿ. ಅಂದರೆ ಇನ್ನೊಂದು ಖುಷಿ, ಇಬ್ಬರು ಹೀರೋ ಇದ್ದಾರಲ್ಲ ನನಗೆ.
ಇಬ್ಬರಲ್ಲಿ ಯಾರು ಆಗ್ತೀರಾ ಅವ್ರಿಗೆ ಜೋಡಿ?
ಸರ್ ಸಿನಿಮಾ ಲಾಸ್ಟಲ್ಲಿ ಕ್ಲೈಮ್ಯಾಕ್ಸಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ಓಕೆ ಸರ್, ಇಬ್ಬರು ಹೀರೋಯಿನ್ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಗ್ರೀವ್ ಅಂತ. ನಾನು ನೀನಾಸಮಲ್ಲಿ ಡಿಪ್ಲೊಮಾ ಇನ್ ಥಿಯೇಟರ್ ಆರ್ಟ್ಸ್ ಮಾಡಿದ್ದೀನಿ. ಸೊ ನಾಟಕ ನನ್ನ ಫೌಂಡೇಶನ್ನು. ಅದಾದಮೇಲೆ ಸೀರಿಯಲ್ಸ್ ಮಾಡಿ ಮೂವೀಸ್ ಈ ಥರ ಮಾಡ್ತಾ ಇದ್ವಿ. ವಿಜಯ್ ಸರ್ ನಂದೊಂದು ಪರ್ಫಾರ್ಮೆನ್ಸ್ ನೋಡಿ ಕರೆದು ಮಾತಾಡಿಸಿ ನಮ್ಮದೊಂದು ಜರ್ನಿ ಸ್ಟಾರ್ಟ್ ಆಯಿತು.
ಟೈಟಲೇ ತಮಿಳಿದು.
ಸೊ ಈ ಮೂವಿ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ನಾವೊಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ. ಇದೇ ಟೀಮ್ ಇಟ್ಕೊಂಡು ಹೇಗೆ ಬರುತ್ತೆ ಒಂದು ಪ್ರಾಡಕ್ಟ್ ಅಥವಾ ನಮ್ಮ ಟೀಮ್ ಹೇಗೆ ಜೆಲ್ ಆಗುತ್ತೆ ಅನ್ನೋದಕ್ಕೆ. ಅದು ಎಷ್ಟು ಚೆನ್ನಾಗಿ ಬಂತು ಅಂದರೆ ನಾವು ಶೂಟ್ ಮಾಡಿ ಇನ್ನೂ ಎಡಿಟಿಂಗೇ ಆಗಿರಲಿಲ್ಲ, ಆವಾಗಲೇ ಸರ್ ಹೇಳೋದು ಈ ಥರದ್ದು ಒಂದು ಫಿಲಮ್ ಮಾಡ್ತಾ ಇದ್ದೀವಿ, ಇದನ್ನು ನೀವೇ ಮಾಡಬೇಕು ಅಂತ.
ಕಡಲ್ ಇದು ಕಾದಲ್
ಅದು ತುಂಬ ಖುಷಿಯಾದ ವಿಷಯ ನನಗೆ. ಯಾಕಂದರೆ ಒಂದು ಪ್ರಾಡಕ್ಟ್ ಅವ್ರು ಕಂಪ್ಲೀಟಾಗಿ ನೋಡೋದಕ್ಕಿಂತ ಮುಂಚೆನೇ ಅವ್ರು ನನ್ನ ಮೇಲೆ ಇಟ್ಟಿದ್ದ ಕಾನ್ಫಿಡೆನ್ಸ್ನ ನಾನು ಫುಲ್ಫಿಲ್ ಮಾಡಿದ್ದೀನಿ ಅನ್ನೋದು ಇಟ್ಕೊಂಡು ಅವರು ಈ ಫಿಲಮ್ಮಿಗೆ ನೀವೇ ಮಾಡಬೇಕು ಅಂದಾಗ ತುಂಬ ಖುಷಿ ಆಯಿತು.
2004ರಲ್ಲಿ ರಿಲೀಸ್ ಆಯಿತು. ಈ ಫಿಲಮೇ ಚಲನಚಿತ್ರ.
ಆ ರೆಸ್ಪಾನ್ಸಿಬಿಲಿಟಿನೂ ತುಂಬ ಜಾಸ್ತಿ ಆಯಿತು.
ಇದೇನಿದು?
ಟೀಮು ಹೊಸದು ಅಂತ ಇದ್ದಾರೆ, ಬಟ್ ಅವ್ರವ್ರ ಫೀಲ್ಡಲ್ಲಿ ಎಲ್ಲರೂ ತುಂಬ ಕೆಲಸ ಮಾಡಿ ಎಲ್ಲರೂ ಎಕ್ಸ್ಪರ್ಟ್ ಆಗಿದ್ದಾರೆ. ಸೊ ನನಗೆ ನಾನು ಈ ಫಿಲಮಿಗೆ ಫೇಸ್ ಆಗಿರೋದು ಎಕ್ಸ್ಟ್ರಾ ಪ್ರೆಷರ್ ನನ್ನ ಮೇಲಿದೆ. ಸೊ ಅದನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ಫುಲ್ ಹಾರ್ಟ್ ಆ್ಯಂಡ್ ಸೋಲ್ ಹಾಕಿ ಈ ಪ್ರಾಜೆಕ್ಟಿಗೆ ವರ್ಕ್ ಮಾಡ್ತಾ ಇದ್ದೀನಿ.
ಆ್ಯಕ್ಟಿಂಗ್ ಕ್ಲಾಸ್ ಎಲ್ಲಾರ ಕಲ್ತಿದ್ದೀರಾ?
ನಾನು ಡಿಪ್ಲೊಮಾ ಇನ್ ಥಿಯೇಟರ್ ಆರ್ಟ್ಸ್ ಮಾಡಿದ್ದೀನಿ ನೀನಾಸಮಲ್ಲಿ. ಆಮೇಲೆ ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಅವ್ರ ಕೆಳಗಡೆನೂ ಇದು ಮಾಡಿದ್ದೆ.
ಬೇರೆ ಏನು ಬೇರೆ ಚಾನಲ್
ಸೊ ಅದಾದಮೇಲೆ ಸೀರಿಯಲ್ಸ್, ಸುಮಾರು ಸೀರಿಯಲ್ಸ್ ಮಾಡಿ ಈಗ ರುಗ್ನ ಅಂತ ನಾನು ಸಂಜಯ್ ಅವರು ಒಂದು ಸಿನಿಮಾ ಮಾಡಿದ್ವಿ.
ಇಲ್ಲ, ಬೇರೆ
ಇದು ನನ್ನ ಎರಡನೇ ಸಿನಿಮಾ.
ಲವ್ ಸ್ಟೋರಿ ಮೂಲಕ ಲಾಂಚ್ ಆಗ್ತಾ ಇರೋದು.
ತುಂಬ ದೂರ ಆಯ್ತಲ್ಲ ಏನು
ಯೂಶಲಿ ಹೀರೋ ಅಂತಂದ್ರೆ ದೊಡ್ಡದಾಗಿ ಲಾಂಚ್ ಆಗಬೇಕು ಬೇರೆ ಬೇರೆ ಕ್ಯಾರೆಕ್ಟರಲ್ಲಿ ಅಂತ.
ಇಬ್ಬರು.
ಲವ್ ಸ್ಟೋರಿ ಮೂಲಕ ಲಾಂಚ್ ಆಗ್ತಾ ಇರೋದು.
ನನಗೆ ಬರ್ತಿದ್ದಿದ್ದು ಕ್ಯಾರೆಕ್ಟರ್ಸೇ ಲವ್ ಬಾಯ್ ಕ್ಯಾರೆಕ್ಟರ್ಸ್ ಥರ. ನನಗೂ ಆ ವಿಲನಿಶ್ ಕ್ಯಾರೆಕ್ಟರ್ ಪ್ಲೇ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಕೆಲವರು ನೋಡಿದವರೆಲ್ಲರೂ ನೀವು ತುಂಬ ಸಣ್ಣ ಅಂತಾರ ಆ ಲಾಂಗ್ ಇಟ್ಕೊಂಡು ಫೈಟ್ ಮಾಡೋದು, ಅದಕ್ಕಿಂತ ಈ lover boy character is always ನನಗೆ ನೋಡಿದ ತಕ್ಷಣ ನನಗೆ ಬರುವಂಥ ಇದು. ಸೊ ಒಂದು, ಇನ್ನೊಂದು ನೀವು ವಿಲನ್ ಅಂತ ಕೇಳಿದ್ರೆ ನೀವು ಇದರಲ್ಲಿ ಸಿಚುಯೇಷನಲ್ಲಿ ನೀವು ಪ್ರತಿಯೊಬ್ಬರನ್ನೇ ತಗೋಬೋದು. ಎಲ್ಲರೂ ನಾವು ಹೀರೋ ಆಗಬೇಕು ಅಂದ್ರೂ ನಮ್ಮಲ್ಲಿ ಒಬ್ಬ ವಿಲನ್ ಇರ್ತಾನೆ, ಅಥವಾ ಯಾವುದೋ ಒಂದು ಸಿಚುಯೇಷನಲ್ಲಿ ನಾವು ಆ ಥರ ರಿಯಾಕ್ಟ್ ಮಾಡಿರ್ತೀವಿ. ಸೊ ಈ ಫಿಲಮಲ್ಲೂ ಆ ಥರದೊಂದು ಸಿಚುಯೇಷನ್ ಬರುತ್ತೆ. ಹೇಗೆ ಅವನು ನೆಗೆಟಿವ್ ಅಥವಾ ಪಾಸಿಟಿವ್ನ ತಗೊಂಡು ಆ ಸ್ಟೋರಿ ಟೇಕ್ ಆಫ್ ಆಗುತ್ತೆ ಅನ್ನೋದು ತುಂಬ ಚೆನ್ನಾಗಿ ಪೋಣಿಸಿದ್ದಾರೆ ಸರ್. ಸೊ ತುಂಬ ಚಾಲೆಂಜಿಂಗ್ ಆಗಿದೆ. ಇನ್ನೊಂದೇನೆಂದರೆ ಆ ಒಂದು ಸಣ್ಣ ವಯಸ್ಸಿಂದ ದೊಡ್ಡವನಾಗೋ ತನಕ ಒಂದು ಜರ್ನಿ ಇದೆ ಇದರಲ್ಲಿ. ಸೊ ಎಲ್ಲರಿಗೂ ತುಂಬ ಹತ್ತಿರವಾಗಿ ಯಾವುದೋ ಒಂದು ಪಾಯಿಂಟಲ್ಲಿ ಪ್ರತಿಯೊಬ್ಬರಿಗೂ ಇದೆಲ್ಲೋ ನನಗೆ ಕನೆಕ್ಟ್ ಆಗ್ತಾ ಇದೆಯಲ್ಲ ಅನ್ನೋ ಒಂದು ಪಾಯಿಂಟ್ ಬಂದೇ ಬರುತ್ತೆ. ಸೊ ಅದು ಒಂದು challenging part of the story.
ಮುಂಬರೋ ಪಾತ್ರಗಳೆಲ್ಲ ಲವರ್ ಬಾಯ್ ಆಗೇ ಬಂದ್ರೆ
<laughs> ಹೌದು, ಸುಮಾರು ಲವ್ ಬಾಯ್ ಕ್ಯಾರೆಕ್ಟರ್ಸ್ ಬಂದಿದೆ.
ಹಾಗೆ ಮಾಡ್ಕೊಂಡು ಹೋಗ್ತೀರಾ?
ಅಲ್ಲ, ಎಕ್ಸ್ಪ್ಲೋರ್ ಮಾಡ, ನಾನೇನು ಹೇಳಿದೆ ನಿಮ್ಗೆ, ಸಿಚುವೇಶನಿಗೆ ಅವ್ನು ಹೇಗೆ ಟರ್ನ್ ಆಗ್ತಾನೆ ಅನ್ನೋದ್ರಲ್ಲಿ ಅದರಲ್ಲೊಂದು ಡಿಫ್ರೆಂಟ್ ಶೇಡ್ ಬರುತ್ತೆ. ಸೊ ಅದು ನನಗೆ ತುಂಬ ಇಷ್ಟ ಆಗಿದ್ದು. ಆ ಪಾರ್ಟಿಗೆ ನಾನು ತುಂಬ ಕಾಯ್ತಾ ಇದ್ದೀನಿ, ಇನ್ಕ್ಲೂಡಿಂಗ್ the whole team.
ಸಿನಿಮಾಲಿ ಎಲ್ಲಿ ಮೀಟ್ ಮಾಡ್ತೀರಾ ಹೀರೋಯಿನ್?
ಅದೇ ರೋಡಲ್ಲೇ, ಫಸ್ಟ್ ರೋಡಲ್ಲೇ ಮಾಡೋದು.
ಬನ್ನಿ ಪ್ರೊಡ್ಯೂಸರ್ ಮೇಡಮ್,
ಎಲ್ಲರಿಗೂ ನಮಸ್ಕಾರ. Thank you for coming. First of all thank you.
ಸ್ವಲ್ಪ ಜೋರ ಮಾತಾಡಿ.
ನಿಮ್ಮ ಎಲ್ಲ ಸಪೋರ್ಟು ಸಹ ಇದು ಫಸ್ಟ್ ಮೆಟ್ಟಿಲು ಅಂತ ನಾನು ಅನ್ಕೊಳ್ತೀನಿ. ಇನ್ನು ಮುಂದೆ ಹೀಗೆ ಇದೇ ರೀತಿ ಮೇಲೆ ಸ್ಟೆಪ್ ಬೈ ಸ್ಟೆಪ್ ಹತ್ತಲಿಕ್ಕೆ ನಿಮ್ಮ ಕೊಡೋ ಸಹಕಾರ ಸಹಾಯ ನಮಗೆ ಬೇಕು ಅಂತ ನಾನು ಫಸ್ಟ್ ಒಂದು ನಮ್ಮ ಟೀಮ್ ಏನಿದೆ, ಇದು ಬಿಲ್ಡ್ ಮಾಡಿರೋದು ವಿಜಯ್ ಪ್ರಿಯ ಅವರು, is my husband. ಅವರೇ ಒಂದು ಫಸ್ಟಿಂದ ಮುಂಚೆಯಿಂದ ಕತೆ ಮಾಡ್ತೀನಿ, ಸ್ಟೋರಿ ಮಾಡ್ತೀನಿ ಅಂತ ಅಂದ್ಕೊಳ್ತಾ ಇದ್ರು. ಬಟ್ ಯಾವುದೂ ಆಗಿರಲಿಲ್ಲ. ಬಟ್ ಇದು ಒಂದು ಫಸ್ಟ್ ಸ್ಟೆಪ್ ಅಂತ ಒಂದು ಹೆಜ್ಜೆ ಇಟ್ಟಿದ್ದಾರೆ. ಮುಂದಿಂದೆಲ್ಲ ನೀವು ತೋರಿಸ್ತೀರ ಅಂತ ಅನ್ಕೊಂಡಿದ್ದೀನಿ. ಒಂದು ಟೀಮ್ ಇದೆ, ಹಿತನ್ ಸರ್ ಇದ್ದಾರೆ, ಸಂಜಯ್ ಸರ್ ಇದ್ದಾರೆ, DOP. So ಇವರೆಲ್ಲ ಮಾತಾಡ್ಕೊಂಡು ಏನು ಬಾಂಡಿಂಗ್ ಏನಿದೆ ಇದೆಲ್ಲ ಚೆನ್ನಾಗಿ ಟೀಮ್ ಬಿಲ್ಡ್ ಆಗಿದೆ, ಜೆಲ್ ಆಗಿದೆ. ಸೊ ಮಾಡ್ಕೊಳ್ತಾರೆ, ಅದ್ಭುತವಾದ ಒಂದು ಪಿಕ್ಚರ್ ತೆಗಿತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಕತೆ ಕೇಳಿದ್ದೀನಿ, ಸಾಂಗ್ ರೈಟಿಂಗ್ ನೋಡಿದ್ದೀನಿ. ಅದೇ ಸರ್ ಬಗ್ಗೆ ನಾನು ಪುನೀತ್ ಸರ್ ಜೊತೆಗೆ ಮಾತಾಡಾಗಿಲ್ಲ ಮೆಲೋಡಿ ಸಾಂಗ್ಸ್ ಬಗ್ಗೆ. ಸೊ ಇವಾಗ ಆಲ್ರೆಡಿ ಒಂದು ಇತನ್ ಸರ್ ಅವರು ಬರ್ದಿದ್ದೀನಿ ಅಂತ ಹೇಳಿದ್ರು ಸಾಂಗು. ಅದು ಆದಷ್ಟು ಬೇಗ ತೆರೆ ಮೇಲೆ ಕಳಿಸ್ತೀನಿ ಅಂತ ಅನ್ಕೊಳ್ತೀನಿ. ಶೂಟಿಂಗ್ ಹೋಗಿ ಕತೆ ತುಂಬ ಚೆನ್ನಾಗಿದೆ ಸರ್.
ಕತೆ ನಿಮ್ಗೆ ಇಷ್ಟ ಆಯ್ತಾ? ಕತೆ ಇಷ್ಟ ಆಯ್ತಾ? ನಿಮ್ಮ ಜೀವನದಲ್ಲಿ ಏನಾದ್ರು ನಡೆದಿದೆ?
ರಿಲೇಟೆಡ್ ಸರ್, ಇದು ನಮ್ಮ ಜೀವನದಲ್ಲಿ ಅಂತಲ್ಲ, ಎಲ್ಲರ ಜೀವನದಲ್ಲಿ ಬರುವಂತ ಒಂದು ಪಾಯಿಂಟ್, ಎಲ್ರಿಗೂ ರಿಲೇಟೆಡ್ ಆಗುವಂತ ಕತೆನೇ ಇದನ್ನ ಸ್ಟೋರಿ ಮಾಡಿ ಕೊಟ್ಟಿರೋದು.
ನಿಮ್ಮ ಜೀವನದಲ್ಲೂ ನಡೆದಿರೋದು.
ಸರ್, ಪ್ರೊಡ್ಯೂಸರ್
ಮೈ ಆಟೋಗ್ರಾಫ್ ಥರ ಆಗುತ್ತಪ್ಪ.
ಆಯ್ತಾ?
ಹಾಂ, ಮೈ ಆಟೋಗ್ರಾಫ್ ಎಲ್ಲ ನೆನ್ಸ್ಕೊಂಡು.
ಅದೇ ಆಗಲೇ ಹೇಳಿದ್ನಲ್ಲ, ಇದ್ರಲ್ಲಿ ತುಂಬ ಜನರದ್ದು ಸಹ ಹಸ್ತ ಇದೆ.
ಪ್ರೊಡ್ಯೂಸರ್ ಅಂದ್ರೆ ಒಬ್ಬರೇ ಅಂತ ಇಲ್ಲ ಮೇಡಮ್. ಪ್ರೊಡ್ಯೂಸರ್ ಅಂತ ಅಂದ್ರೆ ಒಂದ್ ಕೈ ಸೇರಿದ್ರೆ ಯಾವಾಗಲೂ ಚಪ್ಪಾಳೆ ಆಗಲ್ಲ, ಅದೇ ರೀತಿ ಚಪ್ಪಾಳೆಗಳು ಸೌಂಡ್ ಬೇಕು ಅಂದ್ರೆ ಎಲ್ಲರ ಕೈನೂ ಚಪ್ಪಾಳೆ ಹೊಡಿಲೇಬೇಕು.
ಇದೊಂಥರ ಕ್ರೌಡ್ ಫಂಡಿಂಗ್ ಕಾನ್ಸೆಪ್ಟಲ್ಲಿ.
ಆ ಥರ ಅದೇ ಕಾನ್ಸೆಪ್ಟ್ ಅಲ್ಲಿ ಹೋಗ್ತಾ ಇದೆ.
ಓಕೆ, ಸುರೇಶ್ ಸರ್.
ಸರ್.
ನಿನ್ನೆ ರಾತ್ರಿ ನನಗೆ ಲೇಟ್ ನೈಟು ಮೆಸೇಜ್ ಹಾಕಿದರು ಅನಂತ್ ಅವರು. ನೋಡಿದೆ, ಏನಪ್ಪ ಅದಕ್ಕೆ ಲೇಟಾಗಿ ಬಂದೀನಿ ಅಂತಲ್ಲ, ಈ ಕೆಲಸ ಒತ್ತಡ, ಏನೇನೋ ಕೆಲಸಗಳು ಕಮಿಟ್ ಆಗಿರ್ತೀವಿ, ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಬಂದಿದ್ದೀನಿ. ಅಂತಂದರೆ ಈ ಸಿನಿಮಾದಲ್ಲಿ ನಾನು ಪಾತ್ರ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ ನನಗೆ. ಅನಂತು ಹೇಳಿದ್ರು, ನಮ್ಮ ಗೆಳೆಯರು ಒಂದು ಸಿನಿಮಾ ಮಾಡ್ತಿದ್ದಾರೆ ಪಾಪ, ದಯಮಾಡಿ ಬಾರೋ ಅಂತ ಅಂತಂದೆ. ಆಯ್ತಪ್ಪ, ನೀನು ಇದ್ದಕ್ಕಿದ್ದಂಗೆ ಲೇಟ್ ನೈಟ್ ಕರೆದ್ಬಿಟ್ಟಲ್ಲ ನನ್ನ ಕೆಲಸಗಳು ಅಂತ ಅಂದ್ಕೊಂಡು ಬಂದೆ. ಆದರೂ ಕೂಡ ಇದು ನಮ್ಮ ಕೆಲಸ. ಯಾಕೆಂದರೆ ನಮ್ಮ ಚಿತ್ರರಂಗ ಅಂತಂದರೆ ನಮ್ಮ ಕುಟುಂಬ. ನಮ್ಮ ಕುಟುಂಬದಲ್ಲಿ ಯಾವುದೇ ಚಿತ್ರ ಮುಹೂರ್ತ ಆದರೂ ಕೂಡ ನಮಗೆ ಸಮಯ ಇದ್ದರೆ, ನಾವು ನಮ್ಮ ಅವಶ್ಯಕತೆ ಇದ್ದರೆ ಮುಹೂರ್ತಕ್ಕೆ ಬಂದು ಹೋಗುವಂಥ ಸಮಯ ಮತ್ತು ಅವಶ್ಯಕತೆ ಇದ್ದರೆ ಬಂದು ಹೋಗುವಂಥದ್ದು ವಾಡಿಕೆ. ಬಂದಿದ್ದೀನಿ. ಗೆಳೆಯರೆಲ್ಲರೂ ಒಂದಲ್ಲ ಒಂದು ಕಡೆ ನಾನು ನೋಡಿದ್ದೀನಿ. ಆದರೆ ಒಡನಾಟ ಕೆಲವು ಸಮಯದಲ್ಲಿ ಇರುತ್ತೆ, ಕೆಲವು ಸಮಯದಲ್ಲಿ ಇಲ್ಲ. ಆದರೂ ಕೂಡ ಒಂದು ಭಾಳ ಉತ್ಸಾಹದಿಂದ ಎಲ್ಲರೂ ಸೇರಿ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಅಂದ್ಬಿಟ್ಟು ಕತೆ ಮಾಡಿಕೊಂಡು ಹೊರಟಿದ್ದಾರೆ. ಅವರಿಗೆ ಶುಭವಾಗಲಿ. ಮತ್ತು ಕತೆ ಬಗ್ಗೆ ನನಗೇನು ಗೊತ್ತಿಲ್ಲ, ಸಿನಿಮಾ ಬಗ್ಗೆನೂ ಏನೂ ಗೊತ್ತಿಲ್ಲ. ಹೆಸರು ಮಾತ್ರ ಗೊತ್ತು. ಕಾದಲ್ ಇದೇನು ತಮಿಳ್ ಸಿನಿಮಾನ ಅಂತ ಅವರು ಹೇಳ್ದಂಗೆ ನಾನು ತಲೆಗೆ ಬಂತು. ಇವರು ಅವ್ರ ನಂತರ ಅವ್ರ ಮಾತುಗಳು ಕೇಳಿ, ಇಲ್ಲ ಇದು ಕನ್ನಡದ ಪದ ಅಂತ ಅಂದ್ಬಿಟ್ಟು ಹೇಳಿದ್ರು. ಒಟ್ಟಿನಲ್ಲಿ ಪ್ರೀತಿ, ತುಂಬ ಜನ ಪ್ರೀತಿ ಬಗ್ಗೆ ಸಿನಿಮಾ ಮಾಡ್ತಾರೆ. ಇನ್ನೇನೇ ಪ್ರಸಂಗಗಳಿದ್ರೂ ಕೂಡ ಪ್ರೀತಿಯಿಂದನೇ ಎಂಡ್ ಆಗ್ಬೋದು. ಪ್ರೀತಿ ಅಲ್ಲೆಲ್ಲಾದರೂ ಒಂದು ಕಡೆ ಒಂದು ಸಿನಿಮಾದಲ್ಲಿ ಇದ್ದೇ ಇರುತ್ತೆ. ಇಲ್ಲ ಹಾರರ್ ಇರ್ಬೋದು, ಇಲ್ಲ ರೌಡಿಸಮ್ ಇರ್ಬೋದು, ಬೇರೆ ಬೇರೆ ಥರದ್ದು ಸಬ್ಜೆಕ್ಟ್ ಇಟ್ಕೊಂಡು ಮಾಡುವಂಥ ಹಲವು ನಿರ್ದೇಶಕರನ್ನು ನಾವು ನೋಡಿದ್ವಿ. ಏನೇ ಸಿನಿಮಾ ಮಾಡಿ ಏನೇ ಕತೆ ಮಾಡಿದ್ರು ಕೂಡ ಕತೆ ಚೆನ್ನಾಗಿ ಹೇಳ್ಬೋದು. ಆಮೇಲೆ ಪ್ರೆಸೆಂಟೇಷನ್ನು ಸ್ಕ್ರೀನ್ ಮೇಲೆ ಬಂದಾಗ ಮಾತ್ರ ಗೊತ್ತಾಗುತ್ತೆ. ಅದು ಅಡುಗೆಗೆ ಏನೇನು ಬೇಕು ಅದನ್ನೆಲ್ಲವನ್ನು ಆ ಪಕ್ಕದಲ್ಲಿ ಒಂದು ತಟ್ಟಲ್ಲಿ ಇಟ್ಕೊಂಡು ಇದು ಮಾಡ್ಕೊಂಡು ಹಾಕಿ ಒಗ್ಗರಣೆ ಹಾಕಿ ಮತ್ತು ಮಾಡಿದ್ಮೇಲೆ ಬೇಯಿಸಿದ ಮೇಲೆ ಬಾಯಿಗಿಟ್ಟ ಮೇಲೆ ಗೊತ್ತಾಗುತ್ತೆ ಅದರಲ್ಲಿ ಏನು ಕಮ್ಮಿ ಇದೆ ಅಂತ ಅಂದ್ಬಿಟ್ಟು. ಅದೇ ರೀತಿ ಸ್ಕ್ರೀನ್ ಮೇಲೆ ನೋಡಿದಾಗಲೇ ಏನು ಕಮ್ಮಿ ಅಂತ ಗೊತ್ತಾಗುತ್ತೆ. ಅದು ಪೂರ್ಣ ವಿಶ್ವಾಸದಿಂದ, ಆತ್ಮವಿಶ್ವಾಸದಿಂದ ಇವರು ನಾವು ಒಳ್ಳೆಯ ಚಿತ್ರವನ್ನು ಕೊಡ್ತೀವಿ ಜನತೆಗೆ ಅಂತ. ಬರೀ ಸಿನಿಮಾ ಮಾಡಿ ದುಡ್ಡು ಮಾಡೋದಕ್ಕಿಂತ ಹೆಚ್ಚಾಗಿ ನಾವು ಒಳ್ಳೆ ಕೆಲಸ ಮಾಡಿ ಒಳ್ಳೆ ಸಿನಿಮಾ ಕೊಡೋಣ, ಜನ ಮೆಚ್ಚುವಂಥ ಸಿನಿಮಾ ಕೊಡೋಣ ಅಂತ ಒಂದು ಆತ್ಮಸ್ಥೈರ್ಯವನ್ನು ಬೆಳೆಸ್ಕೊಂಡು ಇಟ್ಕೊಂಡು ಮಾಡ್ತಾ ಇರೋಂಥ ಒಂದು ಈ ಚಿತ್ರ ಅಂತ ಅನಿಸ್ತದೆ ನನಗೆ. ಪ್ರತಿಯೊಂದು ಚಿತ್ರನೂ ಪ್ರಾರಂಭದಲ್ಲಿ ಭಾಳ ಉತ್ಸಾಹ ಇರ್ತದೆ. ಹೋಗ್ತಾ ಹೋಗ್ತಾ ಅವರ ಮೇಕಿಂಗಲ್ಲಿ ಕೆಲವರು ಭಾಳ ಅದ್ಭುತವಾದಂಥ ಕ್ರಿಯಾತ್ಮಕವಾದಂಥ ಮೇಕಿಂಗ್ ಇದ್ದರೆ ಅದು ತಾನೇ ತಾನಾಗಿ ಆ ಚಿತ್ರವನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಪ್ರಬುದ್ಧವಾಗಿ ನಿರ್ಮಾಣ ಮಾಡೋದಕ್ಕೆ ಸಹಕಾರಿಯಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆಲ್ರಿಗೂ ಶುಭ ಮತ್ತು ಅಭಿನಂದನೆಗಳು. ಚೆನ್ನಾಗಿ ಸಿನಿಮಾ ಮಾಡಿ, ನಿಮ್ಮ ಪರಿಶ್ರಮ ಸಫಲವಾಗಲಿ. ಇದು ಬಿಟ್ಟು ನಾನು ಇನ್ನೇನು ಹೇಳೋದಕ್ಕೆ ಗೊತ್ತಿಲ್ಲ. ಯಾಕೆ ಅಂತಂದರೆ ಇವತ್ತೇ ನಾನು ನಿಮ್ಮೆಲ್ಲರನ್ನೂ ನಾನು ಇವತ್ತಿನ ದಿನ ಕೂತ್ಕೊಂಡು ಇಲ್ಲಿ ನೋಡ್ತಾ ಇರೋದು ಮತ್ತು ಸಂಪರ್ಕ ಮಾಡೋದು, ಮಾತು ಕೂಡ ಆಡಿಲ್ಲ. ಸೊ ದಿಢೀರ್ ದಿಢೀರ್ ಅಂತ ಬಂದೆ, ಗೆಳೆಯ ಕರೆದ ಅಂತ ಅಂದ್ಬಿಟ್ಟು. ಹಾಗೆ ನೀವೆಲ್ಲರೂ ಇಲ್ಲಿ ಸೇರಿದರೆ ನೀವೇ ನನಗೇನು ಹೊಸಬ್ರಲ್ಲ, ಎಲ್ಲರೂ ಹಳಬ್ರೆ. ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ನೋಡಿರ್ತೀವಿ, ಮಾತಾಡಿರ್ತೀವಿ, ಎಲ್ಲ ನಮ್ಮ ಆ್ಯಕ್ಟಿವಿಟೀಸನ್ನು ಕೂಡ ನೋಡಿದ್ದೀರಿ. ನಾನು ಒಬ್ಬ ಕಲಾವಿದನಾಗಿ ಸುಮಾರು 400 ಚಿತ್ರಗಳನ್ನು ಮಾಡಿ ಸುಮಾರು 6,000ದಿಂದ 8,000 ನಾಟಕಗಳನ್ನು ರಂಗಭೂಮಿಯ ಮೂಲಕ ಇಡೀ ದೇಶವನ್ನು ಸುತ್ತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಓಡಾಡಿ ನಟನಾಗಿ, ನಿರ್ದೇಶಕನಾಗಿ ರಂಗಭೂಮಿಯಲ್ಲಿ ಎಲ್ಲವನ್ನು ಕೆಲಸ ಮಾಡಿ, ನನ್ನ ಅನುಭವದಲ್ಲಿ ನಾನು ಹೇಳ್ತಾ ಇರೋದು, ಸಿನಿಮಾ ಮಾಡಿ, ಸಿನಿಮಾ ಮಾಡೋ ಮೂಲಕ ಒಬ್ಬ ನಿರ್ದೇಶಕ, ನಟ ಎಲ್ಲವನ್ನು ನಿರ್ಮಾಣ ಮಾಡೋದ್ರ ಮೂಲಕ ಒಳ್ಳೆ ಸಿನಿಮಾ ಕೊಡ್ತಾ ನೀವು ನಿರ್ಮಾಪಕರನ್ನು ಉಳಿಸಿ ಇನ್ನೊಂದು ಸಿನಿಮಾ ಮಾಡೋಂಥ ಆಸಕ್ತಿಯನ್ನು ಉಳಿಸ್ಕೊಳ್ಳೋವಂಥ ಶಕ್ತಿಯನ್ನು ಅವ್ರಿಗೆ ಕೊಡಿ, ಪುಷ್ಟಿಯನ್ನು ಕೊಡಿ ಅಂತ ನಾನು ಕೇಳ್ಕೊಳ್ಳೋಕೆ ಇಚ್ಛೆ ಪಡ್ತೀನಿ. ನಿಮ್ಮ ಮೇಕಿಂಗ್ ಹೇಗಿರಬೇಕು ಅಂತಂದರೆ, ನೀವು ಎಷ್ಟು ಕನಸು ಕಟ್ಕೊಂಡಿದ್ದೀರಿ ಅದು ಆತ್ಮಪೂರ್ವಕವಾಗಿ, ಪ್ರಾಮಾಣಿಕವಾಗಿ, ಒಂದು ಸಮಯ, ಒಂದೇ ಒಂದು ದಿನನೂ ವೇಸ್ಟ್ ಮಾಡ್ದಂಗೆ, ಒಂದೇ ಒಂದು ಕ್ಷಣನೂ ವೇಸ್ಟ್ ಮಾಡ್ದಂಗೆ, ಆ ಪ್ರೊಡಕ್ಷನ್ ವೇಸ್ಟ್ ಆಗ್ದಂಗೆ ಮಾಡಿ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಒಂದು ಏನು ಅಂತಂದರೆ, ಮುಹೂರ್ತಕ್ಕೆ ನೀವೇನು ಖರ್ಚು ಮಾಡ್ತೀರಿ ಅದನ್ನು ಸಿನಿಮಾ ಮೇಕಿಂಗಿಗೆ ಹಾಕಿದ್ರೆ ನಿಜವಾಗ್ಲೂ ಅದಕ್ಕೆ ಒಂದು ಆಡೆಡ್ ಶುಗರ್ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ನಾನು ಯಾವುದೇ ಕಾರಣಕ್ಕೂ ಮುಹೂರ್ತನ ವಿಜೃಂಭಣೆಯಿಂದ ಮಾಡೋದನ್ನು ನಾನು ಇಷ್ಟನೇ ಪಡೋದಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ. ಆಡಂಬರದಿಂದ, ಅಬ್ಬರದಿಂದ ಬನ್ನಿ, ಮುಹೂರ್ತಕ್ಕೆ ಬಂದವ್ರನ್ನೆಲ್ಲ ಎಲ್ಲರನ್ನೂ ಗೊತ್ತಿರೋರನ್ನ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕರೆಸಿ ಅವ್ರಿಗೆ ಹಾರ ಹಾಕಿ ದೊಡ್ಡ ದೊಡ್ಡ ಸಭೆ ಮಾಡಿ ಸಮಾರಂಭ ಮಾಡಿ ವಿಜೃಂಭಣೆಯಿಂದ ತೋರಿಸೋದು, ಅದು ಸ್ಕ್ರೀನ್ ಮೇಲೆ ತೋರಿಸೋದು ಭಾಳ ಆಗುತ್ತೆ. ಯಾರು ನಾಳೆ ದಿನ ಮಾರ್ಕೆಟಿಂಗ್ ಮಾಡೋಕ್ಕೆ ಬರೋದಿಲ್ಲ. ಸಿನಿಮಾ ಮಾಡೋರ್ಗೆ ಎಲ್ರಿಗೂ ದುಡ್ಡಿದ್ರೆ ಸಿನಿಮಾ ಮಾಡ್ಬೋದು ಅಂತ ಗೊತ್ತು. ಯಾಕೆ ಅಂತ ದುಡ್ಡು ಕೊಟ್ಟರೆ ಕ್ಯಾಮ್ರಾಮನ್ ಬರ್ತಾನೆ, ಆ್ಯಕ್ಟ್ರ್ ಬರ್ತಾನೆ, ಡೈರೆಕ್ಟ್ರ್ ಬರ್ತಾನೆ, ಎಲ್ಲರೂ ಬರ್ತಾರೆ. ದುಡ್ಡು ಕೊಟ್ಟರೆ ಎಲ್ಲವನ್ನು ಮಾಡ್ಬೋದು, ಪ್ರೆಸ್ ಮೀಟು ಮಾಡ್ಬೋದು, ಎಲ್ಲವನ್ನು ಮಾಡ್ಬೋದು. ಆದರೆ ಮಾಡಿದ್ದ ಅಡುಗೆನ ತಿನ್ನುವಂಥ ಒಬ್ಬ ನಮಗೆ ಆ ವ್ಯಕ್ತಿ ಸಿಗಲ್ಲ. ಆ ವ್ಯಕ್ತಿ ಸಿಗ್ತಾನೋ ಇಲ್ವೋ ಅಂತ ಅನ್ನೋದನ್ನ ಆಮೇಲೆ ಸಿನಿಮಾ ಮುಗಿದ್ಮೇಲೆ ನಾನು ಯಾವ ರೀತಿ ಮಾರಾಟ ಮಾಡೋದು ಅಂತ ಅನ್ನೋದನ್ನ ಯೋಚನೆ ಮಾಡ್ತಾನೆ. ಅಲ್ಲಿವರೆಗೂ ಗೊತ್ತಿರಲ್ಲ. ಸಿನಿಮಾ ಮುಗಿದ್ಮೇಲೆ ಗೊತ್ತಾಗುತ್ತೆ ನಾನು ಇದು ಯಾವ ರೀತಿ ಮಾರಾಟ ಮಾಡೋದು ಅಂತ. ಆ ಮಾರಾಟ ಮಾಡೋದನ್ನ ಮೊದಲೇ ಇಷ್ಟು ಇಷ್ಟು ಮಾಡಿದ್ರೆ ನನಗೆ ಇಷ್ಟು ಸಿಗುತ್ತೆ ಅಂತ ಅನ್ನೋದನ್ನ ಮೊದಲೇ ಕಲ್ಪನೆ ಮಾಡಿಕೊಂಡು ನೀವು ಸಿನಿಮಾ ಮಾಡಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ.
ಕತೆ ಏನು ಕೇಳಲಿಲ್ಲ, ಕತೆ ಕೇಳಲಿ, ಕತೆ ಕೇಳಲಿಲ್ಲ.
ನಮಸ್ಕಾರ. ಕತೆ ನಾನೇ ಕೇಳಿ, ನಾನು ಬಂದಿರೋದೀಗ ಕತೆ ನಾನೇ ಕೇಳಿ.
ಸರಿ ವೆಂಕಟ್ ಮಾತಾಡಿ.
ಧನ್ಯವಾದಗಳು.
ಕೇಳಿಸುತ್ತೆ ಬಿಡೋಣ, ನಾನು ಇನ್ನೂ ಜೋರಾಗಿ ಮಾತಾಡಿದ್ರೆ ನೀನೆದ್ದು ಆರೋಗ್ಬಿಟ್ಟೆ ಮುಗಿಯೋದು.
ಜೋರಾಗೆ ಮಾತಾಡಪ್ಪ ನೋಡ, ನಾವು ಆರೋಗ್ತೀವಲ್ಲ ನೋಡೋಣ.
ಎಲ್ರಿಗೂ ನಮಸ್ಕಾರ. ಇತನ್ ನನ್ನ ಸ್ನೇಹಿತರು ಮತ್ತು ಅವ್ರದ್ದು ಮರ್ದಿನಿ ಸಿನಿಮಾ ನಾನೇ ಡಿಸ್ಟ್ರಿಬ್ಯೂಷನ್ ಮಾಡಿದ್ದು. ಅಲ್ಲಿಂದ ನಮ್ಮ ಸ್ನೇಹ ಹಂಗೆ ಚೆನ್ನಾಗಿ ಬೆಳೆದಿದೆ. ಪ್ಲಸ್ಸು ಡೈರೆಕ್ಟ್ರು ಕೂಡ ಏನು ನನಗೆ ಹೊಸಬ್ರಲ್ಲ, ಏಕೆಂದರೆ ಅವರು ಪೆಂಟಗನ್ ಸಿನಿಮಾಗೆ ಅಸೋಸಿಯೇಟು ಮತ್ತು ಗುರು ಸರ್ ಅಕಾಡೆಮಿಯಲ್ಲಿ ಕಲ್ತಿದ್ದು ಇನ್ ಸ್ಟೂಡೆಂಟ್ ಅವರು. ಸೊ ಅಂದರೆ ಗುರು ಸರ್ ಅಕಾಡೆಮಿಯಿಂದ ಬಂದವ್ರು ನೋಡಿ, ಕೆಲವೊಬ್ಬರನ್ನ ಅಬ್ಸರ್ವ್ ಮಾಡಿದ್ದೀವಿ ನಾವು. ಅಲ್ಲಿಂದ ಬಂದವರೆಲ್ಲ ಒಂದೊಂದು ಒಂದೊಂದು ಸ್ಟೇಜಲ್ಲಿ ಅಲ್ಲಿ ಕಲ್ತವರು ಒಂದೊಂದು ಅವ್ರವ್ರ ಆ ಸ್ಟೇಜಲ್ಲಿ ಏನು ಕಲ್ತಿದ್ದಾರೋ ಅವ್ರು ಅದ್ರ ನೆಕ್ಸ್ಟ್ ವರ್ಕ್ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಒಂದು ಅಕಾಡೆಮಿಗೆ ಇರಬೇಕಾದಂಥ ಒಂದು ಧ್ಯೇಯ. ಸೊ ಅದು ಅವ್ರು ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಮತ್ತು ಇತನವ್ರು ಕೂಡ ಇವರೆಲ್ಲ ಸೇರಿ ಜೊತೆಲಿ ಸಿನಿಮಾ ಮಾಡ್ತಾ ಇರೋದ್ರಿಂದ ನಾವು ಕೂಡ ಅವ್ರ ಜೊತೆ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಸೊ ಟೀಮ್ಗೆ ವಿಶ್ ಮಾಡಕ್ಕೆ ಬಂದಿದ್ದು. Thank you.
Kavya
ಬೇಗ ಓಡುವಾರ.
ಉಪಮ ಇಲ್ಲಿ ಬಾವ, ಇಲ್ಲಿ ಬಾವ,
ಡೈರೆಕ್ಷನ್ ಟೀಮ್
ಬಿಡಿ ಬಿಡಿ, ಈಗ ಸಾಕು ಬಿಡಿ.
ಆಯ್ತು ಬರ್ರಿ.
ಬನ್ನಿ ಹತ್ರ ಬನ್ನಿ. ಬರ ಹತ್ರ, ಬರ ಹತ್ರ ಬಾ.
ಸಿಂಗಲ್.
ಬೇಡ, ಸೋರ್ತಾ ಐತೆ.
ಆಗುತ್ತೆ.
ಏ ಸಿಕ್ಕಾಬಿಟ್ಟು ಬನ್ನಿ ಹತ್ರ, ಇನ್ನೂ ಹತ್ರ ಬಣ್ಣ. ಒಳಗಡೆ ಒಳಗಡೆ ಬಾ.